ಹಾಂ, ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ನಮಸ್ಕಾರ. ಹಾಯ್
ಇಲ್ಲಿದೆ ನೋಡೊಂದು ಚಿಕ್ಕ ಫ್ರೆಂಡ್ಸ್. ಹೇಳಪ್ಪ, ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ನಮಸ್ಕಾರ. ಇವತ್ತು
ಇವತ್ತು
ನಾವು ನಮ್ಮೂರ
ನಾವು ನಮ್ಮೂರ ಕೆರೆ
ಕೆರೆ ಪರಿಚಯ
ಪರಿಚಯ
ಮಾಡ್ತೀವಿ.
ಮಾಡ್ತೀವಿ.
ಎಲ್ಲರೂ ಇಲ್ಲಿ ಬರ್ತಾರೆ ನಮ್ಮ ಊರ ಕೆರೆ ನೋಡೋದಕ್ಕೆ.
ಎಲ್ಲರೂ ಇಲ್ಲಿ ಕೆರೆ ನೋಡೋಕ್ಕೆ.
ಈ ಕೆರೆ ಇರುವುದು
ಈ ಕೆರೆಗೆ ಹೋಗೋದು
ಬೆಂಗಳೂರು
ಬೆಂಗಳೂರು
ಹೆಸರಘಟ್ಟದಲ್ಲಿ.
ಹೆಸರುಘಟ್ಟದಲ್ಲಿ.
ಹ್ಮ್ ನೋಡ್ಕೊಳ್ಳಿ, ನಮ್ಮೂರು ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ತುಂಬ ಚೆನ್ನಾಗಿದೆ.
ನಮ್ಮ ತುಂಬ ಚೆನ್ನಾಗೆ.
ಓ ಶಿವಾಯ ಮಾಡಪ್ಪ ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡಿ.
ಸೆಟ್ ಮಾಡಿ ಮಾಡಿ.
ಇವಾಗ
ಇವಾಗ ನಮ್ಮೂರು ತೋರಿಸ್ತೀವಿ.
ನಮ್ಮೂರು ತೋರಿಸ್ತೀವಿ. ನಮ್ಮೂರು ಬನ್ನಿ, Welcome to ನಮ್ಮೂರು ಕೆರೆ.
ಬಾಯ್. ಬನ್ನಿ. ಕೆರೆ.
ನೀನೇ ಮಾತಾಡಬೇಕು, ನಾನು ಮಾತಾಡಲ್ಲ. ಹಲೋ ಫ್ರೆಂಡ್ಸ್, ಇದು ನಮ್ಮೂರು ಕೆರೆ. ನಿಮಗೆ ಎಷ್ಟು ಸಲ ತೋರ್ಸೋದು ಅಂದ್ಕೊಂಡು ತೋರ್ಸೋಣ ತೋರ್ಸೋಣ ಅನ್ಕೊಂತೀವಿ. ಇದು ತೋರ್ಸ್ ಬಾರ Trishika, ತೋರ್ಸೋಣ ತೋರ್ಸೋಣ ಅನ್ಕೊಂತೀವಿ, ತೋರ್ಸೋದಕ್ಕಾಗಲ್ಲ. ತುಂಬ ಚೆನ್ನಾಗಿದೆ. ನಿಮಗೆ ಬೋಲ್ಡ್ ಕಾಣಿಸ್ತಿದೆ ನೋಡ್ಕೊಂಬಿಡಿ. ಒಂದು ಸೆಕೆಂಡು ಝೂಮ್ ಮಾಡೋಣ. ಓಕೆ, ಇದೇ ನಮ್ಮ ಊರ ಹೆಸರು ಫ್ರೆಂಡ್ಸ್. ಅಲ್ಲಿ ವೈಟದ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬೆಂಗಳೂರು ನಗರಗಳಿಗೆ, ಇದು ಬೆಂಗಳೂರೇ ಗ್ರಾಮಾಂತರ ನಗರಗಳಿಗೆ ಅದು ನೀರು ಹೋಗುತ್ತೆ, ಪಾರ್ಸೆಲ್ ಕಳಿಸ್ತಾರೆ ಇಲ್ಲಿಂದ. ನೀರು ಅವಾಗೆಲ್ಲ ಇಲ್ಲೆಲ್ಲ ತುಂಬ ಇರೋದು, ಈಗಿಲ್ಲ ನೀರು, ಇದೆಲ್ಲ ಜಾಸ್ತಿ ಇಲ್ಲ, ಏನಕ್ಕಿಲ್ಲ ಅಂತ ಗೊತ್ತಿಲ್ಲ. ಒಟ್ಟಿನಾಗೆ ಇಲ್ಲಿ ಕೆರೆ ಮಾತ್ರ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ನಮ್ಮೂರ್ ಕೆರೆ. ಇಲ್ಲಿಂದ ಸ್ವಲ್ಪ ಇನ್ನೊಂದು ಮಳೆ ಜಾಸ್ತಿ ಆದ್ರೆ ಇಲ್ಲೆಲ್ಲ ನೀರು ಕವರ್ ಆಗ್ಬಿಡುತ್ತೆ. ಇವಾಗ ಮಳೆ ಕಮ್ಮಿ ಇರೋದ್ರಿಂದ ನೀರಿಲ್ಲ. ಚೆನ್ನಾಗಿದೆ ಅಲ್ಲ ನೋಡ್ಕೊಳ್ಳಿ ನಮ್ಮ ಪ್ಲೇಸ್. ಫೋಟೋಶೂಟ್ಗೆಲ್ಲ ಒಳ್ಳೆ ಪ್ಲೇಸ್ ಅನ್ಕೊಂತೀನಿ ಫ್ರೆಂಡ್ಸ್. ನಮ್ಮ ಮನಸ್ಸಿಗೆ ಬೇಜಾರಾದಾಗೆಲ್ಲ ನಾನು ಇಲ್ಲಿಗೆ ಬಂದ್ಬಿಟ್ಟು ಫೋಟೋಸ್ಟು ಶೂಟ್ ವಿಡಿಯೋ ಮಾಡ್ತೀನಿ. ಏ ನನ್ನ ನನ್ನ ಚಾನಲ್ನ ಎಷ್ಟು ಕೇಳ್ತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ.
ಫ್ರೆಂಡ್ಸ್, ಏನಾದರೂ ಒಂದು ಕ್ರೀಮು ಸೋಪು ತಗೊಂಡು ತೋರಿಸೋಣ ನಿಮಗೆ, ಪಾಪ ಮಕ್ಕಳದು ಎಲ್ಲನೂ ಅಂತ ಅಂದರೆ ಅದನ್ನು ಬೆನ್ನು ಬಿಡೋದ ಬಡತನ ನಮಗಂತೂ. ಅಲ್ಲಿ ಬಡತನ ಬೆನ್ನು ಬಿಡ್ದಂಗೆ ಐತಪ್ಪ ನನಗಂತೂ, ಯಾಕಂತ ಅಷ್ಟು ಗೊತ್ತಿಲ್ಲ. ಸಖತ್ತು ಕಷ್ಟ ಇದೆ ನನ್ನ ಲೈಫು. ಏನಾದರೂ ಒಂದು ಎಲ್ಲರಿಗೂ ತೋರಿಸೋಣ ಅಂದರೆ ನಾ ಬಿಟ್ಬಿಟ್ಟು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂದರೆ ನನ್ನ ಮಗಳು ಬೇರೆ ಐತೆ. ಸೊ ಇರಲಿ, ನಂದು ಯಾವಾಗಲೂ ಇದ್ದಿದ್ದೇನೆ, ಹೆಂಗೋ ಒಂದು ಆಗುತ್ತೆ ದೇವರವನೇ. ಈಗ ನಮ್ಮೂರನ್ನ ನೋಡ್ಕೊಬಿಡಿ ಫ್ರೆಂಡ್ಸ್. ಇಲ್ಲೆಲ್ಲ ನಿಮಗೆಲ್ಲ ಫೋಟೋ ಶೂಟ್ಗೆಲ್ಲ ನಿಯರ್ ಬೈ ಏನಾದರೂ ರೀಲ್ಸು ಅವು ಇವು ಮಾಡೋವಾಗ ಒಳ್ಳೆ ಪ್ಲೇಸ್ ಇದೆ, ನೋಡ್ಕೋಬೋದು. ನಾನು ನಿಮ್ಗೆ ಅಡ್ರೆಸ್ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ಈ ಅಡ್ರೆಸ್ಸು. ಫ್ರೆಂಡ್ಸ್, ನಾನು ಇವಾಗ ತೋರಿಸ್ತಾ ಇರೋದು ಪೂರ್ತಿ ನಮ್ಮೂರ ಲೊಕೇಶನ್ಗಳು. ನಿಮಗೆ ಏನು ಏನಕ್ಕೆ ಬೇಕಾದರೂ ಬರ್ಬೋದು, ರಿಲ್ಯಾಕ್ಸ್ಗೆ, ಫೋಟೋಶೂಟ್ಗಳಿಗೆ, ಏನಕ್ಕಾದರೂ ಇಲ್ಲಿಗೆ ಬರ್ಬೋದು. ತುಂಬ ನಿಯರ್ ಇದೆ, ಊರಿಗೆಲ್ಲ ಹೋಗಿ ಫೋಟೋಶೂಟ್ಗಳು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ನಾನು ನಿಮಗೆಲ್ಲ ಇದು ಪ್ಲೇಸ್ನ ಮಾತ್ರ ಪರಿಚಯ ಮಾಡಿಕೊಡ್ತಿರೋದು. ಅಲ್ಲೈತೆ ನೋಡೋದು ನಮ್ಮದು ಪಾಪು, ನನ್ನ ಮಗಳು ನನ್ನೇ ಓ ಬಾರೇ ಅಂತ ಹೇಳಿ. ಫ್ರೆಂಡ್ಸ್, ನಾವು ನಾನು ಒಂದು ಮಾತು ಹೇಳ್ತೀನಿ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಾನು ಎದುರಿಸ್ತೀನಿ ಅನ್ನೋ ಧೈರ್ಯ ಇರ್ತದಲ್ಲ, ಆ ಧೈರ್ಯದ ಮುಂದೆ ಯಾರೇನೂ ಅಲ್ಲ. ಒಟ್ಟಂಗೆ ನಮ್ಮ ಕಡೆಯಿಂದ ಯಾವ ತಪ್ಪು ಇರಬಾರ್ದು. ಏನೇ ಕಷ್ಟ ಬಂದರೂ ಏನೇ ಬಂದ್ರೂ ತಪ್ಪಿರಬಾರ್ದು, ಯಾರಿಗೂ ಮೋಸ ಮಾಡಬಾರ್ದು. ಅವಾಗ ಯಾರಿಗೂ ನಾವು ಎದುರು ಎದುರ್ಕೊಳೋ ಅವಶ್ಯಕತೆಯೇ ಇರೋದಿಲ್ಲ. ಕಷ್ಟ ಯಾರಿಗಿರಲ್ಲ ಹೇಳಿ ಫ್ರೆಂಡ್, ಎಲ್ಲರಿಗೂ ಕಷ್ಟ ಅನ್ನೋದು ಇದ್ದೇ ಇರ್ತೈತೆ. ಆ ಕಷ್ಟನ ಎದುರಿಸ್ಕೊಂಡು ಹೋದ್ರೇ ಜೀವನ. ಕಷ್ಟ ಮನುಷ್ಯನಿಗೆ ಬರ್ದಂಗೆ ಮರಕ್ಕೆ ಬಂದಿರುತ್ತಾ. ಕಷ್ಟ ನನಗಂತೂ ತುಂಬ ಕಷ್ಟ ಇದೆ ಅಪ್ಪ. ಇವಾಗ ನಾನು ಹೋಗಿರೋ ಮನೆ ಒಳಗಂತೂ ನಾನು ಅದು ಸುತ್ತಮುತ್ತ ಇರೋ ಜನ ಅಂತೂ ತುಂಬ ಜನ ಅಲ್ಲ, ಒಂದಿಬ್ಬರು ಒಂದು ಇಬ್ಬರು ಇಲ್ಲ ಒಬ್ಬರೇ ಸಖತ್ ಕಷ್ಟ ಕೊಡ್ತಾರೆ. ಯಾರೇಂದ್ರೆ ನನ್ನ ಅತ್ತೆನೇ ಅಪ್ಪ ಸಖತ್ ಕಷ್ಟ ಕೊಡ್ತಾರೆ ನನಗೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಕಷ್ಟ ಕೊಡ್ತಾರೆ. ಯಾವಾಗಲೂ ಮಾತಾಡ್ತಾನೆ ಇರ್ತೈತೆ, ಬೈತಾನೆ ಇರ್ತದೆ, ತಲೆ ಕೆಟ್ಟೋಗ್ಬಿಡುತ್ತೆ. ತಿರುಗಿಸಿ ಮಾತಾಡೋಣ ಅನ್ನೋ ಅನ್ನೋವಷ್ಟು ಕೋಪ ಬಂದಿರ್ತೈತೆ. ಏನಾದರೂ ಮಾತಾ ಏನಾದರೂ ನನಗೆ ಸುತ್ತಮುತ್ತ ಇರೋ ಜನಗಳೆಲ್ಲ ಅವ್ರು ಏನಾದರೂ ಬೈಕೊಂಡು ನೀನು ಸುಮ್ಮನೆ ಇರು ಅಂತಲೇ ಹೇಳ್ತಿರ್ತಾರೆ. ಏನಾದರೂ ಬೈಕೊಂಡ್ಲಿ ಅಲ್ಲ, ಸರಿ ಆ ಕತೆ ಬಿಡೋಣ. ಫ್ರೆಂಡ್ಸ್, ನಮ್ಮೂರು ಹೇಗಿದೆ ಅಂತ ಹಂಗೆ ಇನ್ನೂ ಏನೇನೋ ತೋರಿಸ್ತೀನಿ. ನಮ್ಮೂರಲ್ಲಿ ಏನೇನೋ ಅಲ್ಲ, ದೇವಸ್ಥಾನ ಇದೆ, ಕೆರೆ ಇದೆ, ಎಲ್ಲನೂ ಇದೆ, ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನೊಂದು ದೇ ದೇವಸ್ಥಾನ ತೋರಿಸ್ತೀನಿ. ದೇವಸ್ಥಾನ ಮೀನ್ಸ್ ಕೆರೆ ತೋರಿಸ್ತೀನಿ. ಆ ವಿಶೇಷವಾಗಿ ಏನಂದರೆ ಆ ಕೆರೆ ಆ ಕೆರೆ ಹತ್ರ ಇರೋ ದೇವಸ್ಥಾನದ ಹೆಸರು ಎಲ್ಲ ಅಲ್ಲೇ ತೋರಿಸ್ತೀನಿ. ಅದು ಮಕ್ಳಿಗಂತಲೇ ಇರೋ ದೇವಸ್ಥಾನ. ಅಲ್ಲಿ ಹಿರಿಯರ ನಂಬಿಕೆ ಇದೆ. ಏನಂದರೆ ಏನಾದರೂ ಬಾಲಗ್ರಹ ಅಂತಾರಲ್ಲ, ಬಾಲಗ್ರಹ ಹುಷಾರಿಲ್ಲ ಅಂದರೆ ಅಲ್ಲಿಗೆ ಹೋಗಿ ಎಂಥ ಡಾಕ್ಟ್ರಾಗಲಿ ಅಲ್ಲಿಗೆ ಬಂದು ದೇವಸ್ಥಾನದ ಹತ್ರ ಬರ್ತಾರೆ. ಬಂದ್ಬಿಟ್ಟು ಅದು ಮಕ್ಕಳು ದೇವ್ರಂತಲೇ ಹೆಸರುವಾಸಿ ಆಗಿದೆ. ಫ್ರೆಂಡ್ಸ್, ಇದು ಕೆಳಗಡೆ ಹೋಗ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ಅದು ನೀರು ನೀರ ಹತ್ರ ಎಲ್ಲ ಜಾಸ್ತಿ ನೀರ ಹತ್ರ ಹೋಗ್ಬಾರ್ದು. ಕೆರೆ ಹತ್ರ ಆರಾಮಾಗಿ ರಿಲ್ಯಾಕ್ಸ್ ಆಗಬೇಕು ಅಂದರೆ ನೀರ ಹತ್ರ ನೀರು ದೊಡ್ಡದಾಗಿದೆ, ಇಲ್ಲಿಂದ ಕಾಣಿಸಿದ್ರೆ ಮಾತ್ರ ನಮಗೆ ಚಿಕ್ಕದಾಗಿರೋ ಹಂಗೆ ಕಾಣಿಸ್ತೈತೆ. ಏನಂದರೆ ನನಗೆ ನನ್ನ ಪಾಪು ಅವಳೆ ಜೊತೆಗೆ, ಹಾಗಾಗಿ ನಾನು ಆ ಕಡೆ ನೀರು ಕಡೆ ಎಲ್ಲ ಹೋಗೋಕ್ಕಾಗ್ತಿಲ್ಲ. ತುಂಬ ಚೆನ್ನಾಗಿದೆ, ಏನು ಅಷ್ಟು ಗಲೀಜಾಗಿ ವರ್ಸ್ಟಾಗಿ ಏನಿರಲ್ಲ. ಇಲ್ಲೆಲ್ಲ ತುಂಬ ಸ್ವಚ್ಛವಾಗಿ ಇಟ್ಕೊತಾರೆ. ಇಲ್ಲೆಲ್ಲ ಸೇಫ್ಟಿಗಂತ ಹಾಕಿರೋದು. ಇಲ್ಲೆಲ್ಲ ಇಲ್ಲ ಸೂಸೈಡ್ ಮಾಡ್ಕೊಳೋರು ಇರ್ತಾರೆ, ಇಲ್ಲ ಕಾಲು ಜಾರಿ ಬೀಳೋ ಅಂಥವ್ರು ಇರ್ತಾರೆ, ಬಟ್ಟೆ ಒಗ್ಯಕ್ಕೆ ಬರೋರು ಅಂಥವ್ರು ಇರ್ತಾರೆ, ಗೊತ್ತಿಲ್ದಿರೋರೆಲ್ಲ ನೀರೊಳಗಡೆ. ಇದು ದೊಡ್ಡ ಕೆರೆನೇ, ನಿಮ್ಗೆ ಅಲ್ಲಿಂದ ಚಿಕ್ಕ ಕೆರೆನೇ ಕಾಣುತ್ತೆ. ಒಳ್ಳೆ ಹೆಸರುವಾಸಿ ಆಗಿರೋ ಅಂತಹ ಕೆರೆ ಇದು. ಆದರೆ ಹೋಗಿ ಕೆಳಗಡೆನೇ ನಾನೊಂದು ವಿಡಿಯೋ ಮಾಡ್ತೀನಿ, ಈಗಲೇ ಮಾಡ್ತೀನಿ, ಇಲ್ಲಾಂದರೆ ಆಮೇಲೇ ಮಾಡ್ತೀನಿ. ಎಲ್ಲ ಅನ್ಗೊನೆ ಸೊಪ್ಪು ಅಂತಾರಲ್ಲ, ಅದನ್ನು ಕುಯ್ತಾ ಇದ್ದಾರೆ. ಅವ್ರ ಜೊತೆ ಹೋಗಿ ಎಲ್ಲ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡ್ಬೋದಾಗಿತ್ತು. ಬಟ್ ನಾನು ಆ ಕಡೆಯಿಂದ ಬರೋಳು ಹಿಂಗೆ ಬಂದ್ಬಿಟ್ಟೆ. ಪಾಪನ ಕರ್ಕೊಂಡು ದೂರ ಆಗುತ್ತೆ, ಬಳಸ್ಕೊಂಡು ಬರಬೇಕು. ಎತ್ ಅವಳನ್ನ ಎತ್ಕೊಂಡೆ ನಾನು ಓಡಾಡಬೇಕು. ಫ್ರೆಂಡ್ಸ್, ಇಲ್ಲಿ ಸೀರೆಲಿ ಹುಡುಗಿಯ ನೋಡ ಅದು ಸಾಂಗ್ ಇಲ್ಲೇ ತೆಗ್ದಿರೋದು. ಮತ್ತು ಹುಡುಗರು ಮೂವಿ ಅದು ಇಲ್ಲೇ ತೆಗ್ದಿರೋದು. ಇನ್ನೊಂದು ಶಶಿಕುಮಾರ್ದು ಫೋಟೋ ತೆಗಿ ಫೋಟೋ ತೆಗಿ ಅಂತ ಒಂದು ಸಾಂಗ್ ಬರುತ್ತೆ. ತುಂಬ ಮೂವೀಸು ಇಲ್ಲೇ ತೆಗ್ದಿದ್ದಾರೆ. ಮತ್ತು ಯಾವುದಪ್ಪ ಶಿವರಾಜ್ ಕುಮಾರ್ದು ಬಜರಂಗಿ, ಬಜರಂಗಿ ಒನ್ not ಟೂನ ಒಟ್ಟಾಗಿ ತುಂಬ ಮೂವೀಸ್ ಇಲ್ಲೇ ತೆಗ್ದಿದ್ದಾರೆ. ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಮೂವಿಗಳೆಲ್ಲ ಇಲ್ಲೇ ಬೆಂಗಳೂರಲ್ಲಿ ಇರೋ ಅಂಥ ಹೆಸರಘಟ್ಟದ ಪ್ಲೇಸ್ ಇದು. ನಾನು ಇನ್ನೂ ಹತ್ರಕ್ಕೆ ಹೋಗಿ ಮಾಡೋದಕ್ಕಾಗಲ್ಲ ಅಂತ ನಾನು ಆಗ್ಲೇ ಹೇಳಿದ್ದೀನಿ, ಪದೇ ಪದೇ ಅದನ್ನೇ ರಿವೀಲ್ ಮಾಡೋದಕ್ಕಾಗೋದಿಲ್ಲ. ನೋಡಿ, ನೀವು ಯಾರಾದರೂ ನಿಯರ್ ಆಗಿದ್ದರೆ ಬಂದುಬಿಟ್ಟು ದಯವಿಟ್ಟು ಇಲ್ಲಿಗೆ ವಿಸಿಟ್ ಮಾಡ್ಬೋದು, ಸರಿನಾ? ನಾನು ಇಲ್ಲಿ ಯಾರೇ ನಮ್ಮ ಜೊತೆ ಗೆಸ್ಟ್ ಇದ್ದಾರೆ, ಗೆಸ್ಟೆಲ್ಲ ತೀಟೆ ಪಾಪ ಐತೆ ನೋಡು ನೋಡು ಅದು ಕಾಟನ್ನ. ಅಮ್ಮ ಬಾ ಬಾಯಿ ಕಡಿಕೆ ಬಾ ತ್ರಿಷಿಕಾ. ಫ್ರೆಂಡ್ಸ್, ಅದು ಅನ್ನಗೊನೆ ಸೊಪ್ಪು ಅಂತಾರಲ್ಲ, ಅದೂ ಅವರು ಮನೆಗೆಲ್ಲ ಅಷ್ಟು ಮನೆಗೆಲ್ಲ ತೊಗೊಂಡೋಗ್ತಿರೋದು ಸೇಲ್ ಮಾಡೋದಕ್ಕೆ. ಒಳ್ಳೆ ಕ್ಲ ಕ್ಲೀನಾಗಿರೋಂಥ ಪ್ಲೇಸೇ, ಯಾರೂ ಹೋಗೋದಿಲ್ಲ ಅಲ್ಲೆಲ್ಲ, ಗಲೀಜು ಮಾಡಲ್ಲ, ಬಟ್ಟೆ ಒಗೆಯೋದು ಮತ್ತು ಏನಾದರೂ ಮೂಲ ವಿಸರ್ಜನೆ ಯಾವ್ದು ಯಾವುದು ಮಾಡೋದಕ್ಕೆ ಅಲ್ಲಿ ಹೋಗಲ್ಲ. ಒಳ್ಳೆ ಪ್ಲೇಸೇ ನೋಡಿ. ಅನ್ನಗೋನಿ ಸೊಪ್ಪು ಅಂತಾರಲ್ಲ, ಅದನ್ನು ಕಟ್ ಮಾಡ್ತಿದ್ದಾರೆ. ಮತ್ತು ಇದು ಇಲ್ಲಿದೆಯಲ್ಲ, ಈ ಗಿಡದ ಬಗ್ಗೆ ಯಾರಿಗಾದ್ರೂ ಗೊತ್ತಾ? ತುರ್ಚಿ ಸೊಪ್ಪು ಅಂತಾರಲ್ಲ ಅದು. ಅಯ್ಯೋ, ಅದು ಮುಟ್ಟಿದ್ರೆ ಕೈಯೆಲ್ಲ ಕಚ್ಚಿಬಿಡುತ್ತೆ. ಅಲ್ಲಿ ಇದೆಯಲ್ಲ ತುರ್ಚಿ ಸೊಪ್ಪು, ಅಲ್ಲಿ ಕಾಣ್ತಿದೆಯಲ್ಲ ಇದು ಬಳ್ಳಿ, ಇದು ಬಳ್ಳಿ ಇದೆಯಲ್ಲ. ತ್ರಿಷಿಕಾ ಬಾಯ್ಲಿ ಬಾರೆ ಇಲ್ಲಿ. ಇದು ಇಲ್ಲಿ ಇದೆಯಲ್ಲ ಇದು ತುರ್ಚಿ ಸೊಪ್ಪು, ಇದು ಮೈಯೆಲ್ಲ ಕಚ್ಚುತ್ತೆ. ಆ ಬಳ್ಳಿ ಇದೆಯಲ್ಲ, ಬಳ್ಳಿ ಹೋಗಿದೆಯಲ್ಲ ಅದೇನೇನೆ, ಅದ್ರ ಎಲೆಗಳು ನೋಡಿ ಹೆಂಗಿದೆ ಅದು. ಫ್ರೆಂಡ್ಸ್, ಇದು ಏನಪ್ಪ, ಓ ನಂದು ವಿಡಿಯೋ ಎಲ್ಲ ಚೆನ್ನಾಗೆ ಪಾಸ್ ಆದರೆ ಚೆನ್ನಾಗಿದ್ದರೆ, ನಾನು ಇದು ಸುಮ್ಮನೆ ಇವಾಗ ನನ್ನ ಊರು ಅಕ್ಕಪಕ್ಕ ನೇಚರ್ ಚೆನ್ನಾಗಿದೆ, ಯಾಕೆ ಸುಮ್ಮನೆ ತೋರಿಸ್ದಂಗೆ ಇರಬಾರ್ದು ಅನ್ನೋದು ಕಾರಣಕ್ಕೆ ನಾನು ಹಂಗೆ ಪಾಪುನ ಎಲ್ಲೋ ಕರ್ಕೊಂಡು ಹೋಗ್ಬೇಕಾಗಿತ್ತು, ಸ್ವಲ್ಪ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಜಂತ್ ಮಾತ್ರೆ ಕೊಡ್ತಾಯಿರಿ ಮಕ್ಳಿಗೆ. ಯಾವ ಮಕ್ಕಳು ಜಾಸ್ತಿ ಊಟ ಎಲ್ಲ ತಿಂತಾ ಇರಲ್ವೋ ಅವ್ರಿಗೆ ಜಂತ್ ಮಾತ್ರೆ ನಾನು ತೊಗೊಂಬಂದು ತೋರಿಸ್ತೀನಿ. ಊಟ ಎಲ್ಲ ತಿಂತಾ ಇರಲ್ವೋ ಅವರಿಗೆ ತಿನ್ ತಿ ಊಟ ಚಾಕ್ಲೇಟ್ ತಿಂದಿದ್ರು ಮಕ್ಳಂದ್ಮೇಲೆ ಸಾಮಾನ್ಯ ಅದು ಬ ಜಂತು ಬಂದೇ ಬರುತ್ತೆ. ಹಾಗಾಗಿ ಜಂತ್ ಮಾತ್ರೆ ತೊಗೊಂಬರಕ್ಕೆ ಹೋಗ್ತಿದ್ದೀನಿ. ಹಂಗೆ ಇದೆಲ್ಲ ಪ್ಲೇಸ್ ಎಲ್ಲ ನೋಡ್ಕೊಂಡು, ಇಲ್ಲಿ ಈ ಥರ ಸಿಟಿ ಥರ ಇದೆ, ಹಳ್ಳಿ ಥರ ಇದೆ, ಮುನ್ ಹಿಂದೆಗಡೆ ಅದೇ ಥರ ಸಿಟಿ ಥರನೇ ಇದೆ ಮುಂದೆಗಡೆ. ಮಾತ್ರ ನಮ್ಮೂರಲ್ಲಿ ಈ ಕಡೆ ಸಿಟಿನೂ ಸಿಗುತ್ತೆ, ಹಳ್ಳಿನೂ ಸಿಗುತ್ತೆ. ತುಂಬ ಖುಷಿ ಆಗುತ್ತೆ ನಮ್ಮೂರಲ್ಲಿ ವಿಷ, ನಮ್ಮೂರ ವಿಷಯ ನಮ್ಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿನೇ ಆಗುತ್ತೆ. ಮತ್ತು ಇಲ್ಲಿ ನೋಡಿ ಇದ್ರ ತರಲೆ ಕೆಲಸ ಬಾ. ಅವಾಗವಾಗ ಜಂತ್ ಮಾತ್ರೆ ತಿಂಗ್ಳಿಗೊಮ್ಮೆ ಯಾವ ಮಕ್ಕಳು ಊಟ ಮಾಡಲ್ವೋ ಅವರಿಗೆ ಜಂತ್ ಮಾತ್ರೆಯನ್ನು ಕೊಡ್ತಾಯಿರಿ. ಜಂತ್ ಮಾತ್ರೆ ಯಾವುದು ಅಂತಲೇ ನಾನು ನಮ್ಮ ಪಾಪಂಗೆ ಹೋಗಿ ಇವಾಗ ತೊಗೊಂಡು ಡಾಕ್ಟ್ರ್ ಹತ್ರ ತೊಗೊಂಡು ಬಂದು ಮಾತಾಡಿಸ್ತೀನಿ, ಮಾತಾಡ್ತೀನಿ ನಿಮ್ಮ ಹತ್ರ. ದಯವಿಟ್ಟು ನನ್ನ ಮಾತಲ್ಲಿ ಏನಾದರೂ ತಪ್ಪಾಗ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಫೇಸ್ನ ತೋರಿಸಿ ಸ್ವಲ್ಪ ಈಗ ಈಗ ರೂಢಿ ಮಾಡ್ತಾ ಇರೋದು, ತಪ್ಪೇನು ಮಾಡ್ತಿಲ್ಲ. ಆದರೂ ಕ್ಯಾಮ್ರಾ ಅಂದರೆ ನಾವು ಈ ಫೋಟೋ ಎಲ್ಲ ಜಾಸ್ತಿ ನಾನು ತೆಗಿತಾ ಇರಲಿಲ್ಲ, ಹಾಗಾಗಿ ಕ್ಯಾಮ್ರಾ ಮುಂದೆ ಸ್ವಲ್ಪ ಮಾತಾಡೋದಕ್ಕೆ ನನಗೆ ಸಂಕೋಚ ಅನಿಸೋದು. ಈಗ ಈಗ ಸ್ವಲ್ಪ ಧೈರ್ಯ ಬಂದಿದೆ, ಆಲ್ಮೋಸ್ಟು ಫಿಫ್ಟಿ ಫೈವ್ ಪರ್ಸೆಂಟು ಸ್ವಲ್ಪ ಧೈರ್ಯ ಬಂದಿದೆ. ಇನ್ನು ಸ್ವಲ್ಪ ಧೈರ್ಯ ತಗೊಂಡು ನಮ್ಮ ದಾರಿನ ನಾವು ನೋಡ್ಕೊಬೇಕು. ಯಾರಿಗೆ ಯಾರೂ ಆಗಲ್ಲ, ಅದಂತೂ ಕರೆಕ್ಟು. ಕೆಳಗೆ ಬಿದ್ದರೆ ನಾವು ಕೆಳಗೆ ಬೀಳಬೇಕು, ಮೇಲಿದ್ದರೆ ನಾವೇ ಮೇಲೆದ್ದೇಳಬೇಕು. ಹೆಂಗೋ ಮಾಡಿ ಜೀವನ ಮಾಡ್ಕೊಂಡು ಹೋಗಬೇಕು. ಫ್ರೆಂಡ್ಸ್, ನಾನು ಹಿಂದೆ ಇರೋ ನೇಚರ್ಗಳನ್ನೆಲ್ಲ ನೋಡಿ, ಅಲ್ಲಿ ಯಾವುದೋ ಒಂದು ಪಕ್ಷಿ ಚೆನ್ನಾಗಿರೋದು ಕೂತಿತ್ತು. ನಾನು ಆಮೇಲೆ ಅಲ್ಲಿಗೆ ಹೋಗೇ ಹೋಗ್ತೀನಿ. ಈ ವಿಡಿಯೋ ಒಂದು ಫಿಫ್ಟೀನ್ ಸ ಟ್ವೆಂಟಿ ಮಿನಿಟ್ಸ್ ಮಾಡ್ತೀನಿ. ಇದು ಇನ್ನೇ ಏನೋ ಹೇಳೋಕೆ ಹೊರಟೆ. ನನಗೇನಾದರೂ ಚೆನ್ನಾಗಿ ವಿಡಿಯೋ ಎಲ್ಲ ಕ್ಲಿಕ್ ಆಯಿತು, ಚೆನ್ನಾಗಿ ಹೋಗ್ತಿದೆ, ಇಲ್ಲ ನನಗೆ ಏನಾದರೂ ಕೆಲ್ಸಕ್ಕೆ ಹೋಗೋಕ್ಕಾಯ್ತು ಅಂದರೆ ನಾನು ಟೆಡಿ ಬೇರಿಂದನೇ ಆಗಲಿ, ಅದು ಟೆಡಿ ಬೇರಿಂದನೇ ಆಗಲಿ ನಿಮಗೆ ಇಮೇ ಇಮೇಜ್ ಮಾಡಿ ಪಾಪುಗೆ ಯಾವ ಥರ ರ್ಯಾಪ್ ಮಾಡೋದು, ಮತ್ತು ಏನೋ ಒಂದು ಬೇಬಿದು ಏನೇ ಒಂದು ಇದಾದ್ರೂ ನನಗೆ ತೋರಿಸೋ ಸಂದರ್ಭ ಬಂದೇ ಬರುತ್ತೆ. ಒಂದು ಸ್ವಲ್ಪ ದಿನ ಸ್ವಲ್ಪ ದಿನ ಆದಮೇಲೆ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ಹಂಗೆ ನೋಡ್ತಾ ದಯವಿಟ್ಟು ನನ್ನ ಹಿಂದೆಗಡೆ ಇರೋಂಥ ಪ್ಲೇಸ್ನ ನೀವೆಲ್ಲ ಗಮನಿಸಬೇಕು, ಸರಿನಾ? ಇದೇ ನಮ್ಮ ಊರು.
ಫ್ರೆಂಡ್ಸ್, ಹೆಣ್ಮಕ್ಳು ಎಷ್ಟೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಷ್ಟೇ ಕಷ್ಟ ಬಂದರು, ಎಂಥ ಕಷ್ಟ ಬಂದರು, ಏನೇ ಅವಮಾನ ಆದರೂ ಈ ಸೂಸೈಡ್ ಅಂತ ಮಾಡ್ತಾರಲ್ಲ, ನಾವು ಯಾವುದೇ ತಪ್ಪು ಮಾಡಲಿಲ್ಲ ಅಂದರೆ ಈ ಸೂಸೈಡ್ ಅಂತ ಮಾಡ್ಕೊತಾರಲ್ಲ, ಅದು ಯಾವತ್ತೂ ಯಾವುದೇ ಕಾರಣಕ್ಕೂ ದಯವಿಟ್ಟು ಯಾರೂ ಆ ಥರ ನಿರ್ಧಾರನ ತಗೋಬೇಡ್ರಿ. ಕಷ್ಟ ಅಂತ ಬಂದರೆ ಅದನ್ನು ನಮ್ಮನ್ನು ಗಟ್ಟಿ ಮಾಡೋಕ್ಕೆ ನೋಡ್ತದೆ ಹೊರ್ತು ಕುಗ್ಗಿಸೋಕೆ ನೋಡಲ್ಲ. ನೀವು ಅದು ಅದನ್ನು ಮೀರಿ ಹೋಗ್ತಿರಲ್ಲ, ಅದೇ ಜೀವನ. ಈ ಕಷ್ಟ ಅನ್ನೋದು ಎಷ್ಟೇ ಬರಲಿ, ತಿನ್ನೋಕೆ ಊಟ ಇಲ್ದಿದ್ರೂ ಸಹ ನೀವು ಅದನ್ನು ಮೀರಿ ಮುಂದೆ ಹೋಗ್ತಿರಲ್ಲ, ಆವಾಗ ಅದೇ ಜೀವನ. ಫ್ರೆಂಡ್ಸ್, ಈ ಕೆರೆಯಿಂದ ನಮ್ಮ ಬೆಂಗಳೂರಿಗೆ ನೀರು ಹೋಗುತ್ತೆ. ಆ ಡ್ಯಾಮ್ ತೋರ್ಸೋಣ ಅಂದರೆ ಅಲ್ಲಿ ತುಂಬ ಜನ ಯಾರೋ ಇದ್ದರು, ಹೋಗೋಕೆ ನಂಗೆ ಇಷ್ಟ ಆಗಲಿಲ್ಲ. ಪಾಪು ಬೇರೆ ಇದ್ಲಲ್ಲ, ಹಾಗಾಗಿ ನಾನು ನಿಮಗೆ ಕೆಳಗಡೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಡ್ಯಾಮ್ ಹತ್ರ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಬೆಂಗಳೂರಿ ಬೆಂಗಳೂರಿಗೆ ನೀರು ಹೋಗುತ್ತೆ. ತುಂಬ ತುಂಬ್ಕೊಂಡಾಗ ಈಗ ಹೋಗ್ತಿಲ್ಲ ಅನಿಸುತ್ತೆ, ಇದು ಇನ್ನೂ ತುಂಬುತ್ತೆ ಕೆರೆ. ಇವಾಗ ಸ್ವಲ್ಪ ಮಳೆ ಬರ್ತಿದೆ, ಫುಲ್ ಆದಮೇಲೆ ಈ ಕೆರೆ ಬಗ್ಗೆ ಹೇಳೋದಕ್ಕೆ ಅಷ್ಟು ಸಾಲದು. ಯಾರಾದರೂ ನೋಡ್ತಿದ್ರೆ ಲೈಕ್ ಮಾಡಿ. ಇವತ್ತು ಹೆಂಗ ನಮ್ಮ ಪಾಪಂಗೆ ನೋಡು, ಏನೋ ಆಟ ಆಟ ಸಿಕ್ಬಿಟ್ಟೈತೆ ಅವಳಿಗೆ. ಹಂಗೆ ಹಿಂದೆ ನಂಗೆ ಕುತ್ಕೋ ತ್ರಿಷಾ, ಪಾಪ ಮನೆಯೊಳಗೆ ಕುಡ್ದು ಕುಡಿ ಕೂಡಿ. ಫ್ರೆಂಡ್ಸ್, ಯಾವಾಗ್ಲೂ ಸಣ್ಣ ಮಕ್ಕಳನ್ನ ಯಾವಾಗೂ ಒಳಗಡೆ ಕೂಡ ಹಾಕೋಣಕ್ಕಿಂತ ಮುಂಚೆ ನನ್ನ ಮಗಳಿಗೋಸ್ಕರನೇ ನಾನು ಅರ್ಧ ಹಿಂಗೆ ಬಂದಿರೋದು. ಅವಳಿಗೆ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗ್ಬೇಕು, ಈಚೆಗಡೆ ಹೊಸ ಗಾಳಿನ ಕುಡಿಬೇಕು ಅಂತಲೇ ಕರ್ಕೊಂಬಂದಿದ್ದೀನಿ. ಆಟ ಆಡ್ತಾಳೆ ಅಲ್ಲಿ, ಯಾರೂ ಅಷ್ಟು ಸುಮ್ಮನೆ ನೋಡ್ಕೊಂಡು. ಫ್ರೆಂಡ್ಸ್, ಪಾಪ ಅವಳಿಗೆ ಹೊರ್ಗಡೆ ಕರ್ಕೊಂಬಂದಿರೋದಕ್ಕಂತೂ ಸಖತ್ ಖುಷಿ ಆಗ್ತಿದೆ. ಅವಳ ಪಾಡಿಗೆ ಅವಳು ನೋಡು ಆರಾಮಾಗಿದೆ ಆಟ ಆಡೋದಕ್ಕೆ. ಇದು ಸೇಫ್ಟಿಗಿದೆ. ಆ ಕಡೆ ಹೋಗ್ಬ ಹೋದಾಗೆಲ್ಲ ನಾನೇ ಹೋಗ್ಬಿಟ್ಟು ನೋಡ್ಕೊತೀನಿ ಅವಳಿಗೆ. ದೂರ ಸ್ವಲ್ಪ ದೂರನೇ ಇದ್ದಾಳೆ, ಹೋಗಿ ಕರ್ಕೊಂಡು ಕರ್ಕೊಂಬಂದ್ಬಿಡ್ತೀನಿ. ಆಮೇಲೆ ನಮ್ಗೆ ಇನ್ನೊಂದು ಏನಂತಂದರೆ, ಒಂದು ಸೆಕೆಂಡ್, ಸುಮ್ಮನೆ ಹೆಸ್ರಿಗಷ್ಟೇ ನಾವು ಮಗುನ ನೋಡ್ಕೋತೀವಿ ಹಾಗೆ ಹೀಗೆ ಅಂತ ಅಂತ ಹೇಳ್ತಾ ಇರುತ್ತೆ. ಆದರೆ ಯಾರು ಯಾರ ಮೇಲೂ ಅಷ್ಟು ನನಗೆ ನಂಬಿಕೆ ಇರಲಿಲ್ಲ. ಹಾಗಾಗಿ ನಾನು ಅವಳನ್ನ ಯಾರ ಹತ್ರನೂ ಬಿಡೋದಕ್ಕೂ ಇಷ್ಟಪಡ್ತಿಲ್ಲ. ಫ್ರೆಂಡ್ಸ್, ಯಾರು ನನ್ನ ನನ್ನ ವಿಡಿಯೋ ನೋಡ್ತಿದ್ದೀರೋ ಅವರು ನನ್ನ ನನ್ನ ಜೊತೆ ನನ್ನ ನನ್ನನ್ನೇ ನೋಡೋದು ಬೇಡ, ಈ ನನ್ನ ಜೊತೆ ನೇಚರನ್ನ ಚೆನ್ನಾಗಿ ಅನುಭವಿಸ್ಲಿ ಅನ್ನೋದೇ. ಚೆನ್ನಾಗಿ ನೋಡಿ, ನೀವು ಎಂಜಾಯ್ ಮಾಡಿ ನೇಚರ್ನೆಲ್ಲ. ಬರೋ ಪುರ್ಸತ್ತೇನಾದರೂ ಇದ್ದರೆ ಬರೋ ಪುರ್ಸತ್ತೇನಾದರೂ ಇದ್ದರೆ ನೀವು ಬಂದ್ಬಿಡಿ. ಫ್ರೆಂಡ್ಸ್, ಲಾಸ್ಟ್ ಮೂಮೆಂಟಲ್ಲಿ ಏನದು ಹುಡುಗರು ಅವರ ಇಬ್ಬರನ್ನ ಒಂದು ಮಾಡಿಸಿ ಕರ್ಕೊಂಬರ್ತಾರಲ್ಲ, ಅದು ಲಾಸ್ಟಲ್ಲಿ ಆ ಕಡೆ ನಿತ್ಯಗ್ರಾಮ ಅಂತ ಇದೆ, ಅದೆಲ್ಲನೂ ಶೂಟ್ ಮಾಡ್ತೀನಿ. ಶೂಟ್ ಮಾಡಿಬಿಟ್ಟು ತೋರಿಸ್ತೀನಿ. ಲಾಸ್ಟಲ್ಲಿ ಬಂದ್ಬಿಟ್ಟು ಹೊಡಿತಾರಲ್ಲ, ಅದು ಏನದು ಹುಡುಗ ಹುಡುಗಿನ ಕುಂಡಿಸ್ಬಿಟ್ಟು ಪುನೀತ್ ರಾಜ್ಕುಮಾರ್ ಅವರೆಲ್ಲ ಆ ಕಡೆ ಹೋಗ್ತಾರಲ್ಲ, ಆ ಪ್ಲೇಸ್ ಇದು, ಹುಡುಗರು ಮೂವಿ. ಮತ್ತು ಇಲ್ಲಿ ಶಶಿಕುಮಾರ್ ದೇವರೆಲ್ಲ ಈ ಈ ಇದಿದೆಯಲ್ಲ ಇದಿದೆಯಲ್ಲ ಇಲ್ಲೆಲ್ಲ ಇವಾಗ ಬಿಡಲ್ಲ, ಎಲ್ಲ ತುಂಬ ಕೆಳಗ ಏನು ಡೆತ್ ಆಗ್ತಿದ್ದಾರೆ ಅಂದ್ಬಿಟ್ಟು, ಏನಕ್ಕೇನು ಡೆತ್ ಆಗ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಇಲ್ಲೆಲ್ಲ ಶೂಟಿಂಗ್ ತೆಗ್ದಿದ್ದಾರೆ. ನೋಡ್ತಿದ್ದೀರಲ್ಲ ನಮ್ಮೂರ ನೇಚರ್ ತುಂಬ ಕೆಳಗಡೆ ಹೋಗೋಕ್ಕಿದೆ, ಎಂಟ್ರೆನ್ಸ್ ಇದೆ. ನಮ್ಮ ಪಾಪು ಅವಳೆಲ್ಲ, ಹಂಗಾಗಿ ನಾನು ಹೋಗೋಕ್ಕಾಗ್ತಿಲ್ಲ. ತೀಟೆ ಸುಬ್ಬಕ್ಕಾದಂತೂ.
ಮತ್ತು ಏನಪ್ಪ ಅಂದರೆ ನಮ್ಮ ಮಕ್ಕಳನ್ನ ನಾವೇ ನೋಡ್ಕೋಬೇಕು. ನಮ್ಮ ಅವ್ರಿಗೆ ಒಂದು ಏಜ್ ಅನ್ನೋದು ಬರೋವರೆಗೂ ನಮ್ಮ ಮಕ್ಕಳನ್ನ ನಮ್ಮದೇ ಜವಾಬ್ದಾರಿ ಆಗಿರಬೇಕು. ಯಾರ ಮೇಲೂ ಅಷ್ಟು ಡಿಪೆಂಡಾಗಿ ನಿಮಗೆ ನಂಬಿಕೆ ಇಲ್ಲ. ನಂಬಿಕೆ ಅಂದರೆ ನಾನು ನನ್ನ ಅಜ್ಜಿ ನಮ್ಮ ಅಮ್ಮನ ಹತ್ರ ಇರೋದಕ್ಕಿಂತ ಅಜ್ಜಿ ಹತ್ರನೇ ಇದ್ಬಿಟ್ಟು ನಾನು ಬೆಳೆದಿರೋಳು. ಹಾಗಾಗಿ ನಿಮಗೆ ಯಾರ ಮೇಲೆ ತುಂಬ ನಂಬಿಕೆ ಇರುತ್ತೋ, ಅಪ್ಪ ಅಮ್ಮ ಆಗಲಿ, ಇಲ್ಲ ಇಲ್ಲ ಗಂಡಂದು ಯಾರದು ಗಂಡನ್ನ ಅಪ್ಪ ಅಮ್ಮ ಅವರಾಗಲಿ, ನನಗೇನು ನನ್ನ ಕಡೆ ಯಾರೂ ಅಷ್ಟು ನನಗೇನು ಅಷ್ಟು ನಂಬಿಕೆ ಯಾರ ಮೇಲೂ ಅಷ್ಟು ಬರ್ತಿಲ್ಲ ನನ್ನ ಮಗುನ ನಾನು ಬಿಟ್ಟೋಗೋದಕ್ಕೆ. ಹಂಗಾಗಿ ನಾನು ಅವಳನ್ನ ಯಾರ ಜೊತೆಗಿದ್ದರೆ ನನ್ನ ಜೊತೆಗೇ ಇರಲಿ, ಇಲ್ಲಾಂದರೆ ನನ್ನ ಜೊತೆಗೆ ಇರಬೇಕು ಅವಳು ಯಾವಾಗಲೂ. ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ, ಅದಕ್ಕೇನೆ. ಫ್ರೆಂಡ್ಸ್, ಇನ್ನೂ ಹೇಳಬೇಕು ಅಂದರೆ ನಮ್ಮ ಅಪ್ಪ ಅಮ್ಮನಿಗೆ ಅವರಿಗೆ ಮಕ್ಕಳು ಅನ್ನೋ ಫೀಲೇ ಫೀಲಿಂಗ್ಸೇ ಇಲ್ಲ. ಅವರು ನಾವು ಹುಟ್ಟಿದಾಗಿಂದ ಅವರಿಗೆ ಬೇಕಾಗಿದ್ದು ಗಂಡು ಮಗು. ನಾವು ಇರೋದು ತ್ರೀ ಮೆಂಬರ್ಸ್ ಹುಡುಗಿರಿದ್ದೀವಿ, ಹುಡು ಮೂರು ಜನ ಹೆಣ್ಮಕ್ಳು. ಅವ್ರಿಗೆ ಬೇಕಾಗಿದ್ದು ಮೂರು ಜನ ಹೆಣ್ಮಕ್ಳು. ಯಾವತ್ತೂ ಅಷ್ಟೇ ನನಗಾಗಲೇ ಎಷ್ಟು ದಿನ ಆಯಿತು ಅವ್ರು ಫೋನ್ ಮಾಡಿಬಿಟ್ಟು, ತುಂಬ ದಿನ ಆಯಿತು ಅವ್ರು ಫೋನ್ ಮಾಡಿ. ಏಲೇ ಅಲ್ಲೇ ಫೋನೇ ಮಾಡಿಲ್ಲ ಅವರು ನನಗೆ, ಮರ್ತೇ ಬಿಟ್ಟವರು. ನಾನು ನೋಡ್ದು ನಾನು ಮಾಡಿದ್ರೆ ಯಾ ಗೊತ್ತಿಲ್ಲ, ರಿಸೀವ್ ಮಾಡಲ್ಲ, ಇರಮ್ಮ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಹಂಗೆ ಕಟ್ ಮಾಡ್ತಾರೆ. ಏನಿಲ್ಲ ಅಂದ್ರೂ ಅವರಿಗೆ ಗಂಡು ಮಗುನೇ ಇಷ್ಟ. ಆಮೇಲೆ ಗಂಡು ಮಗಳು ನಾವು ಹೇಳ್ಕೊಳಕ್ಕಾಯ್ತು ಅಷ್ಟೇ, ಹೆಣ್ಮಕ್ಳು ಅದು ಇದು ಅಂತ. ಗಂಡು ಮಕ್ಕಳು ಇಷ್ಟ ನನಗೆ. ಯಾವತ್ತೂ ನನ್ನ ನನಗೆ ತ್ರಿಷಿಕಾ ನಾಯಿ ಬತ್ತೈತೆ ಬಾಯ್ಲಿ. ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಗೊತ್ತಾ? ನನ್ನ ಡಿಲಿವರಿ ಆದ್ರೂ ಸಹ ಅವ್ರು ಬಂದಿಲ್ಲ. ನಂಗೆ ಬರ ಅವ್ರನ್ನ ಕರ್ಸ್ಕೋಬೇಕು ಅನ್ನೋಂಥದ್ದು ನನಗೆ ಇಂಟ್ರೆಸ್ಟು ಸಹ ಇರಲಿಲ್ಲ. ಯಾಕಂದರೆ ಅವ್ರು ಯಾವ ಕಷ್ಟಕ್ಕೂ ಸ್ಪಂದಿಸಲ್ಲ. ಅದಕ್ಕೇನೆ ಏನಪ್ಪ ಅವ್ರ ನೇಚರೇ ಹಂಗೈತೆ. ತುಂಬ ನಾನು ತುಂಬ ಜನ ನಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ನೋಡಿದ್ದೀನಿ, ಮಕ್ಕಳನ್ನ ಒಂದು ಒಂದು ದಿನ ಎರಡು ದಿನ ಮಾತಾಡಿಸ್ಲಿಲ್ಲ ಅಂದರೂ ಅವ್ರ ಫ್ರೆ ಅವ್ರ ಅಮ್ಮಂದಿರೆಲ್ಲ ಎಷ್ಟು ಬೇಗ ಬೇಗ ಫೋನ್ ಮಾಡಿಬಿಡ್ತಾರೆ. ಅವ್ರಿಗೇನು ಅಷ್ಟೊಂದು ನಮ್ಮ ನಮ್ಮ ಮೇಲೆ ನಾನು ಅದು ನನ್ನನ್ನು ಚಿಕ್ಕ ಮಗು ಇದ್ದಾಗೆ ಹಾಸ್ಟ್ಲಿಗೆ ತಗೊಂಡೋಗಿ ಬಿಟ್ಬಿಟ್ರು. ಅಟ್ಯಾಚ್ಮೆಂಟ್ ಎಲ್ಲ ಅವ್ರಿಗೆ ನಮ್ಮ ಮೇಲೆ ಏನು ಅಷ್ಟೊಂದಿಲ್ಲ, ಅಟ್ಯಾಚ್ಮೆಂಟ್ ಇಲ್ಲ ಇಲ್ಲ ಅಷ್ಟೊಂದು ಅಟ್ಯಾಚ್ಮೆಂಟೇ ಇಲ್ಲ ಅವ್ರಿಗೆ, ನಮಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಅಂದರೆ ಒಂದು ಎರಡನೇ ಕ್ಲಾಸ್ ಮಗು ಇದ್ದಾಗೇನೆ ನನ್ನ ಬಟ್ಟೆ ನಾನೇ ಒಕ್ಕೊಳ್ಳೋದು, ನಾನು ನನ್ನ ಬಟ್ಟೆ ನಾನೇ ಒಕ್ಕೊಳ್ಳೋದು, ಮತ್ತು ಎಲ್ಲನೂ ಅಷ್ಟೇನೆ. ಆ ಹಾಸ್ಟ್ಲ್ ಬಗ್ಗೆ ನಿಮ್ಗೆ ಒಂದಿನ ಹೇಳ್ತೀನಿ ಬಿಡಿ, ಏನೇನು ಆಗ್ತಿತ್ತು ಅಲ್ಲಿ ಅಂತ. ಮತ್ತು ಅಟ್ಯಾಚ್ಮೆಂಟ್ ಕಮ್ಮಿನೇ ಅವ್ರಿಗೇನೋ ನಮ್ಮ ಮೇಲೆ ಇಷ್ಟನೇ ಇಲ್ಲ. ಎಲ್ಲರೂ ಏನಪ್ಪ ಅದು, ಎಲ್ಲರೂ ನಮ್ಮೂರು ಬೆಂಗಳೂರಲ್ಲೇ ಇರೋದು. ಎಲ್ಲ ಗುಲ್ಬರ್ಗ, ಹಾಸನ, ಮಂಡ್ಯ, ರಾಯಚೂರು ಮತ್ತು ಚಾಮರಾಜನಗರ ಮತ್ತು ಎಲ್ಲೆಲ್ಲಿಂದ ಇರೋರು ಬಂದು ಅವ್ರ ಅಪ್ಪ ಅಮ್ಮ ಬೇಗ ಬೇಗ ಅವ್ರನ್ನ ರಿಸೀವ್ ಮಾಡಿ ರಜಾ ಕೊಟ್ಟಿದ ತಕ್ಷಣವೇ ರಿಸೀವ್ ಮಾಡಿ ಕರ್ಕೊಂಡು ಹೋಗ್ಬಿಡ್ತಿದ್ರು. ಆದರೆ ನಾವೇ ಲಾಸ್ಟಿಗೆ ಹೋಗ್ತಾ ಇದ್ದಿದ್ದು, ನಾನೇ ಒಬ್ಬಳೇ ಲಾಸ್ಟಿಗೆ ಹೋಗ್ತಾ ಇದ್ದಿದ್ದು. ಎಲ್ಲ ಅವ್ರಿಗೆ ಇಷ್ಟನೇ ಇರ್ತಿರ್ಲಿಲ್ಲ ಅನ್ಸದೆ ನನ್ನ ಕರ್ಕೊಂಡು ಹೋಗೋದಕ್ಕೆ. ಹಂಗಾಗಿ ನಾನೇ ಲಾಸ್ಟಿಗೆ ಹೋಗ್ತಾ ಇದ್ದಿದ್ದು. ಇನ್ನೇನು ಮಳೆ ಬರೋಂಗಿದೆ. ಇವತ್ತು ಇಲ್ಲೆಲ್ಲ ಕುತ್ಕೊಂಡು ಈ ಕೆರೆಗಳನ್ನ ಈ ಮೇಲಿಂದ ತೋರಿಸಿದ್ದೀನಿ, ನೆಕ್ಸ್ಟ್ ಟೈಮ್ ಕೆಳಗಡೆನೇ ಅದನ್ನು ತೋರಿಸ್ತೀನಿ ಹೇಗಿದೆ ಅಂತ. ಮತ್ತು ನಾ ಇದು ಏನಪ್ಪ, ನನ್ನ ನನ್ನ ಡಿಲಿವರಿ ಒಳಗೆ ನಾನೇ ನಾ <coughs> ಸುಳ್ಳು ಹೇಳ್ಬಾರ್ದು, ನಮ್ಮ ಯಜಮಾನ್ರ ಅಕ್ಕ ಒಂದು ತಿಂಗಳು ನೋಡ್ಕೊಂಡ್ರು. ಆಮೇಲೆ ಅಷ್ಟೇ, ಇನ್ಯಾರೂ ನೋಡ್ಕೊಳ್ಳಿಲ್ಲ. ನಾನೇ ಎಷ್ಟು ಧೈರ್ಯ ಮಾಡ್ಕೊಂಡು ನನ್ನ ನನ್ನ ನಾನೇ ನೋಡಿಕೊಂಡು ನನ್ನ ಮಗುನ ನಾನು, ಯಾಕಂದರೆ ನಾನು ನರ್ಸ್ ಕೆಲಸ ಅಲ್ವಾ, ಮೊದಲೇ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅದ್ರ ಟ್ರೈನಿಂಗ್ ಎಲ್ಲ ನಾನು ನಿಮಗೆ ಕೊಡಲೇಬೇಕು, ಯಾವ ಥರ ಇರಬೇಕು, ಹೆಂಗೆ ಮಾಡಬೇಕು ಅನ್ನೋದು. ಒಂದು ತಿಂಗಳು ಅದು ಫಸ್ಟ್ನೇ ಮಗು, ನಾನು ಒಬ್ಬಳೇ, ಎಲ್ಲರೂ ಅಬ್ಬಾ ಅಬ್ಬಾ ಅಂತ ಎಲ್ಲರೂ ಅನ್ನೋರು, ಏನು ಈ ಥರ ಹುಡುಗಿ ಇದು ಒಂದೇ ಮಾಡ್ಕೊಂತದ್ದು ಎಲ್ಲರೂ ಅದು ಮಾಡಬೇಡ ಇದು ಮಾಡಬೇಡ, ಎಷ್ಟು ಧೈರ್ಯ ಮಾಡಿದ್ದೀನಿ. ಆಮೇಲೆ ಕಿವಿಗೆ ಹತ್ತಿ ಇಕ್ಕೋ, ಮುಖಕ್ಕೆ ಬಟ್ಟೆ ಕಟ್ಕೋ, ಸ್ವೆಟ್ರ್ ಇಕ್ಕೋ ಅಂತ ಎಲ್ಲ ಅನ್ನೋರು. ನಾನು ಇರಲಿ ಇರಲಿ ಅಂದ್ಬಿಟ್ಟು ಸುಮ್ಮನೆ ಮಗು ಎದ್ದೇಳೋ ಅಷ್ಟೊತ್ತಿಗೆ ಹೆಂಗೆ ಹೆಂಗೆ ಬೇಕು, ಹೆಂಗೆ ಹೆಂಗೆ ಪ್ರಿಪೇರ್ ಆಗಬೇಕು ಅನ್ನೋದೆಲ್ಲ ನನಗೆ ಒಂದು ಟ್ರೈನಿಂಗ್ ಇತ್ತಲ್ಲ ಚೆನ್ನಾಗೆ. ಅಷ್ಟು ಊಟ ಊಟ ಎಲ್ಲ ತಿನ್ಸೋಕ್ಕೆ ಬರೋಲ್ಲ. ಆಮೇಲೆ ಆಮೇಲೆ ನನ್ನ ಫ್ರೆಂಡೇ ಅದನ್ನು ವಿಡಿಯೋ ಮಾಡಿಕೊಂಡು ಹೇಳ್ಕೊಟ್ಬಿಟ್ಲು ನನಗೆ. ನಿಮಗೂ ಅಷ್ಟೇ ಅದೇ ಥರ ಧೈರ್ಯ ಬರಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ ಅಷ್ಟೇನೇ. ಒಂದು ತಿಂಗಳು ಮಗುನ ಹಗಲು ರಾತ್ರಿ ಯಾರೂ ಸಹ ಎತ್ಕೊಂತಿರ್ಲಿಲ್ಲ, ಯಾರೂ ನೋಡ್ತಿರ್ಲಿಲ್ಲ. ಹಗಲು ರಾತ್ರಿನೂ ನಾನೇ ನೋಡ್ಕೊಂಡಿದ್ದು. ಅದಕ್ಕೆ ಹಗ್ಲೊತ್ರ ಎಲ್ಲ ಜಾಸ್ತಿ ಮಕ್ಳಿಗೆ ನಿದ್ದೆ ಮಾಡಿಸ್ಬಾರ್ದು, ಇಲ್ಲಾಂದರೆ ನಮ್ಮ ತಲೆ ಕೆಟ್ಟೋಗ್ಬಿಡ್ತದೆ. ಅದಕ್ಕೆ ಬೇಗ ಬೇಗ ಕೆಲಸ ಮಾಡ್ಕೊಬಿಡೋದು. ಹೆಂಗೋ ಒಂದು ಒಂದು ತಿಂಗಳು ಆದರೆ ಪಾಪ ಒಂದು ಒಂದು ತಿಂಗಳು ಮಟ್ಟಿಗೆ ನಮ್ಮ ಯಜಮಾನ್ರು ಅವ್ರ ಅಕ್ಕ ನೋಡ್ಕೊಂಡ್ರು. ಅದಾದಮೇಲೆ ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಅಕ್ಕ ತಂಗಿದೀರಾಗಲಿ, ನಮ್ಮ ತಮ್ಮರಾಗಲಿ ಯಾರೂ ನಮ್ಮನ್ನು ನೋಡ್ಕೊಳ್ಲಿಲ್ಲ. ಮತ್ತು ಯಾರನ್ನೋ ನಂಬ್ಕೊಂಡು ನಾವು ಹುಟ್ಟಿದ್ದೀವಿ ಅನ್ನೋದು ಪ್ರೂವ್ ಆಗಬೇಕಲ್ಲಿ, ಆಯಿತಾ? ಯಾರಾದರೂ ನನ್ನ ಥರ ಅನುಭವಿಸೋರು ತುಂಬ ಜನ ಇರ್ತಾರೆ. ತ ಸ್ವಾರ್ಥಿಗಳು ಪ್ರಪಂಚದಲ್ಲೇ ನಾವು ಹುಟ್ಟಿದ್ದೀವಿ ಅನ್ನೋದು ಗೊತ್ತು ನನಗೆ. ಹಂಗಾಗಿ ನಮಗೆ ನಾವು ಯಾವಾಗಲೂ ಪ್ರಿಪೇರ್ ಆಗಬೇಕು ಮತ್ತು ಎಲ್ಲರಿಗೂ ನಾವು ಆದಷ್ಟು ಒಳ್ಳೇದು ಬಯಸ್ತಾ ಹೋಗಬೇಕು. ಮಾತ್ರ ನನಗೆ ಮಾತ್ರ ಈ ಥರ ಆಗಿದೆ ಫ್ರೆಂಡ್ಸ್. ಯಾರೋ ಯಾರೋ ಬೇಜಾರು ಮಾಡ್ಕೋಬೇಡ್ರಿ. ನಮ್ಮ ಅಪ್ಪ ಅಮ್ಮ ಯಾವತ್ತೂ ಅಷ್ಟು ನಮ್ಮ ಮೇಲೇನು ಆಗಲೇ ಎಷ್ಟೊಂದು ದಿನ ಆಯಿತು ಅವ್ರ ಮುಖನ ನೋವು, ಅವ್ರ ಮುಖಗಳೆಲ್ಲ ನೋಡಿ ಏನೋ ಒಂದು ನಿಮಗೆಲ್ಲ ಹೆಂಗಿದೆಯೋ ಗೊತ್ತಿಲ್ಲ, ಮಾತ್ರ ನನ್ನ ಲೈಫಲ್ಲಿ ಅವ್ರಿಗೂ ನನಗೂ ಅಟ್ಯಾಚ್ಮೆಂಟ್ ಕಮ್ಮಿ.
ಎಲ್ಲ ಬೀಜ ಬೀಸ್ಬಿಟ್ಟು ಎಲ್ಲ ಬೀಜ ಬೀಸ್ಬಿಟ್ಟು ಬೀಜ ಬೀಸ್ಬಿಟ್ಟು ಇಲ್ಲ ಇಲ್ಲ ಬೀಸ್ ಬೀಸ್ ಯಾಕೆ ನಾನಲ್ಲ ಅಜ್ಜಿ ಅಜ್ಜಿ ಏನಿದು?
ನನ್ನ ಮಗು ಆದಾಗೂ ಸಹ ಅವ್ರು ಬಂದು ನನ್ನ ನೋಡಲಿಲ್ಲ, ಏನೂ ನೋಡಲಿಲ್ಲ. ಏನೋ ಒಂದೇ ಒಂದು ಸಲ ಮಾತ್ರ ಒಂದು ಐವತ್ತು ಸಾವಿರ ದುಡ್ಡು ಕೊಟ್ಟು ಸುಮ್ಮನೆ ಆದರು ಅಷ್ಟೇನೆ. ಅದು ವಾಪಸ್ ಕೊಡೋಣ ಅಂದ್ಕೊಂಬಿಟ್ಟಿದ್ದೀನಿ ನನ್ನ ಮನಸ್ಸಲ್ಲಿ ಅಷ್ಟೇ. ಆದರೆ ಹೆಣ್ಮಕ್ಳಾದ್ರೂ ಮಾತ್ರ ಇನ್ನೊಂದು ಸಲ ಹುಟ್ಲೇಬಾರ್ದಪ್ಪ. ಥು, ಕೆಟ್ಟ ಜಲ್ ಜೀವನ ಅದು. ಬಡವ್ರ ಹೆಣ್ಮಕ್ಳು ಆಗಿ ಮಾತ್ರ ಹುಟ್ಟಬಾರ್ದು.
ಧೈರ್ಯ ತಗೋಬೇಕು, ಧೈರ್ಯ ತಗೊಂಡು ಮುಂದೆ ಹೋಗ್ತಾ ಇರಬೇಕು. ತಪ್ಪು ಮಾಡಬಾರ್ದು, ನಾವು ಯಾರ್ದು ಏನು ತಿಂದಿರಬಾರ್ದು, ಯಾರಿಗೂ ಏನು ಮೋಸ ಮಾಡಬಾರ್ದು. ಎಷ್ಟೇ ಧೈರ್ಯ ಎಂಥ ಕತ್ಲು ರೋಡಾಗಾದ್ರೂ ಧೈರ್ಯ ತಗೊಬೇಕು. ಹೆಣ್ಮಕ್ಳು ಎಲ್ಲ ಕೆಲಸ ಕಲಿಬೇಕು, ಯೂಟ್ಯೂಬ್ ಮಾಡೋದು ಕಲಿಬೇಕು, ಏನು ಪ್ರತಿಯೊಂದು ಕೆಲಸನೂ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲ ಕೆಲಸನೂ ಕಲಿತು ಇವತ್ತಲ್ಲ ನಾಳೆ ನಮ್ಗೆ ಒಳ್ಳೇದಾಗೆ ಆಗ್ತೈತೆ. ಕೆಳಗೆ ಬೀಳ್ಸೋರು ತುಂಬ ಜನ ಇರ್ತಾರೆ, ಮೇಲ್ಕೆತ್ತನೋ ಎಲ್ಲೋ ಒಬ್ರು ಇರ್ತಾರೆ, ಗೊತ್ತಿಲ್ಲ ಅವ್ರು ನಮ್ಮವ್ರು ಯಾರು ಅನ್ನೋದೇ ನಮಗೆ ಗುರ್ತಿಸೋಕ್ಕಾಗಲ್ಲ. ಗುರ್ತು ಗುರ್ತು ಹಿಡ್ಕೊಬೇಕು. ಫೇಕ್ ಅಂದರೆ ಈ ಮುಖವಾಡ ಧರಿಸಿರೋ ಸಂಬಂಧಗಳ್ನೆಲ್ಲ ನಾವು ಬೇಗ ಕಂಡುಹಿಡ್ಕೊಂಡು ಅವರಿಂದ ಸ್ವಲ್ಪ ದೂರನೇ ಇರಬೇಕು. ನನಗೆ ಗೊತ್ತು, ನನ್ನ ನನ್ನ ಲೈಫಲ್ಲೂ ಇದೇ ಥರ ತುಂಬ ಆಗಿದೆ. ಮುಖವಾಡ ಧರಿಸಿರೋರ ಜೊತೆನೇ ನಾನು ಜಾಸ್ತಿ ದಿನ ಬದುಕಿದ್ದು. ಹಂಗಾಗಿ ಅದನ್ನು ಹೇಳಿ ನಿಮಗೆ ಹೇಳ್ತೀನಿ, ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ತುಂಬ ಜಾಗೃತೆಯಿಂದ ಇರಬೇಕು. ಸೊ ಫ್ರೆಂಡ್ಸ್, ಇದು ನಾನು ಜಾಸ್ತಿ ನಿಮಗೆ ಕುಯ್ದಿದ್ದೀನಿ ಅನಿಸ್ತೀನಿ, ಕುಯ್ದಿಲ್ಲ. ಸರಿ ಆಯಿತು, ನಾನು ಈ ಮಕ್ಕಳ ದೇವಸ್ಥಾನ ಅಂತಿಲ್ಲ, ಮಳೆ ಬರ ಬರಂಗಾಗಿದೆ, ನಾವು ಅಲ್ಲಿಗೆ ಹೋಗ್ಬಿಟ್ಟು ದೇವಸ್ಥಾನ ನೋಡ್ಬಿಟ್ಟು ಬರೋಣ, ಸರಿನಾ?